ನಮಸ್ಕಾರ, ಕೊರೋನಾ ಸ್ಪೆಷಲ್ ಬುಲೆಟಿನ್ಗೆ ಸ್ವಾಗತ. ನಾನು ಶ್ರೀಲಕ್ಷ್ಮಿ ರಾಜ್ಕುಮಾರ್. ಕೊರೋನಾ ಲಾಕ್ಡೌನ್ಗೆ ಹತ್ತು ದಿನ ಆದ್ರೂ ಕಂಟ್ರೋಲ್ಗೆ ಸಿಗ್ತಾ ಇಲ್ಲ ಮಹಾಮಾರಿ. ದೇಶಕ್ಕೆ ನಮೋ ದೀಪದ ಸಂದೇಶ.
ये सोशल डिस्टेंसिंग। महाभारत का युद्ध अठारह दिन में जीता गया था। आज कोरोना के खिलाफ जो युद्ध पूरा देश लड़ रहा है, हमारा प्रयास है इसे इक्कीस दिन में जीत लिया जाए।
ಇಡೀ ರಾಜ್ಯವನ್ನ ಕಾಡ್ತಾ ಇದೆ nizamuddin ನಂಜು. nizamuddin ಧಾರ್ಮಿಕ ಸಭೆಯಲ್ಲಿ ಐನೂರಕ್ಕೂ ಹೆಚ್ಚು ಜನ ಭಾಗಿಯಾಗಿದ್ರು ಕರ್ನಾಟಕದಿಂದ ಅನ್ನೋದು ಪತ್ತೆಯಾಗಿದೆ. ಬೆಂಗಳೂರಿನಲ್ಲೇ ಅತಿ ಹೆಚ್ಚು ಜನರು ಪತ್ತೆಯಾಗಿದ್ದಾರೆ. ಬೆಂಗಳೂರಿನ ಗೋರಿಪಾಳ್ಯದ ಮಸೀದಿ ಭವನದಲ್ಲಿ ಮೂವತ್ತೆರಡು ಮಂದಿ ಪತ್ತೆಯಾಗಿದ್ದಾರೆ. ಇಂಡೋನೇಷ್ಯಾ, ಕಿರ್ಗಿಸ್ತಾನ್ ಮೂಲದ ಜನ ಇವರು ಅಲ್ಲಿಂದ ಬಂದಿದ್ದಾರೆ. ಬೆಂಗಳೂರಿನ ಗೋರಿಪಾಳ್ಯದ ಮಸೀದಿ ಭವನದಲ್ಲಿ ಇದ್ರು. ಈ ಮೂವತ್ತೆರಡು ಮಂದಿ ಕೂಡ ಮಸೀದಿಯ ಮೂರು ಮಹಡಿಯಲ್ಲೂ ಕೂಡ ಉಳಿದುಕೊಂಡಿದ್ರು. ಪೊಲೀಸರು, ಆರೋಗ್ಯ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಮೂವತ್ತೆರಡು ಮಂದಿಯ ಆ ಜನರಲ್ಲಿ ಕೆಲವರು ಕೆಲವರನ್ನ ಥಣಿಸಂದ್ರದ ಹಜ್ ಭವನಕ್ಕೆ ಕಳುಹಿಸಲಾಗಿದೆ. ಉಳಿದವರು ಸಿ ವಿ ರಾಮನ್ ನಗರದ ಆಸ್ಪತ್ರೆಗೆ ಶಿಫ್ಟ್ ಆಗಿದ್ದಾರೆ. ಮಾರ್ಚ್ ಹದಿಮೂರನೇ ತಾರೀಕು ಬೆಂಗಳೂರಿಗೆ ಬಂದಿದ್ದಂಥವರು ವಿದೇಶಿಯರು ಇವರೆಲ್ಲರೂ ಎಲ್ಲರನ್ನೂ ಕೂಡ ಕ್ವಾರಂಟೈನ್ ನಲ್ಲಿಟ್ಟು ಆರೋಗ್ಯ ತಪಾಸಣೆ ನಡೆಸಲಾಗ್ತಾ ಇದೆ. ಸದ್ಯ ಮೂವತ್ತೆರಡು ಮಂದಿಯ Report Negative ಬಂದಿದೆ. ಇನ್ನು ಉಳಿದವರ ಕಾಂಟ್ಯಾಕ್ಟ್ ಟ್ರೇಸಿಂಗ್ಗೆ ಸತತ ಯತ್ನ ನಡೆಸಲಾಗ್ತಾ ಇದೆ. ಕೆಲವರು ರಿಜಿಸ್ಟ್ರೇಷನ್ ಮಾಡಿಸಿಕೊಂಡು ಹೋದವರು, ಇನ್ನು ಹಲವರು ಆ ರೀತಿ ಮಾಡಿಸಿಲ್ಲ. ಹಲವರು ಪ್ರವಾಸದ ಹೆಸರಿನಲ್ಲಿ ಅಂತ ಹೋಗಿದ್ದಾರೆ. ಹಾಗಾಗಿ ಫೈಂಡ್ ಔಟ್ ಮಾಡೋದು, ಟ್ರೇಸ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತಾ ಇದೆ. ನಿಮ್ಗೆ ತೊಂದರೆ ಕೊಡುವ ಉದ್ದೇಶ ಇಲ್ಲ. ನೋಡಿ, ಸರ್ಕಾರ ಪದೇ ಪದೇ ಹೇಳ್ತಾ ಇದೆ, ನಿಮ್ಗೆ ತೊಂದರೆ ಕೊಡೋ ಉದ್ದೇಶ ಇಲ್ಲ, ನಿಮ್ಮ ಜೀವ ರಕ್ಷಿಸಿಕೊಳ್ಳಿ ಅಂತ ಆರೋಗ್ಯ ಇಲಾಖೆ ಮನವಿ ಮಾಡ್ತಾ ಇದೆ.
nizamuddin ಬಂದಿರತಕ್ಕಂಥವ್ರ ಆ ನಂಜು ಕರ್ನಾಟಕವನ್ನೇ ವ್ಯಾಪಿಸ್ತಾ ಇದೆಯಾ? ಹಾಗಿದ್ರೆ ಮಾರ್ಚ್ ಹದಿಮೂರನೇ ತಾರೀಕು ಬೆಂಗಳೂರಿಗೆ ಬಂದಿರತಕ್ಕಂತಹ ವಿದೇಶಿಯರು ಮೂವತ್ತೆರಡು ಮಂದಿ ಅವರು ಇಲ್ಲಿನ ಗೋರಿಪಾಳ್ಯದ ಮಸೀದಿ ಭವನದಲ್ಲಿ ಉಳ್ಕೊಂಡಿದ್ರು. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ, ನಮ್ಮ ಪ್ರತಿನಿಧಿ ಸೌಮ್ಯ ನೇರ ಸಂಪರ್ಕದಲ್ಲಿದ್ದಾರೆ. ಸೌಮ್ಯ, ಈಗ ಕರ್ನಾಟಕದಲ್ಲೇನೆ ಸುಮಾರು ಐನೂರಕ್ಕೂ ಹೆಚ್ಚು ಜನರು ಇರಬಹುದು nizamuddin ಬಂದಿರುವಂತದ್ದು ಅನ್ನೋದು ಪತ್ತೆ ಆಗ್ತಾ ಇದೆ. ಅವರು ಇನ್ನೆಷ್ಟು ಜನರ ಜೊತೆ ಪ್ರೈಮರಿ ಕಾಂಟ್ಯಾಕ್ಟ್ ಮಾಡಿದಾರೋ ಗೊತ್ತಿಲ್ಲ. ಸೊ ಇದರ ಟ್ರೇಸಿಂಗ್ ಒಂದು ಬಹಳ ದೊಡ್ಡ ಸವಾಲಾಗಿದೆಯಾ? ಯಾವ ರೀತಿನಲ್ಲಿ ಟ್ರೇಸ್ ಮಾಡ್ತಾರೆ? ಈ ಮುಂದಿನ ದಿನಗಳಲ್ಲಿ ಇವರ ಕಾಂಟ್ಯಾಕ್ಟ್ ಟ್ರೇಸಿಂಗ್ ಹೇಗೆ ನಡೆಯುತ್ತೆ? ಯಾವ ರೀತಿ ಕ್ರಮ ಕೈಗೊಳ್ತಾ ಇದೆ ಆರೋಗ್ಯ ಇಲಾಖೆ?
ಹೌದು ಶ್ರೀಲಕ್ಷ್ಮಿ, ಆರೋಗ್ಯ ಇಲಾಖೆ ಈ ಒಂದು ಪ್ರಕರಣದ ಬಗ್ಗೆ ಒಂದು ಸಮರೋಪಾದಿಯಲ್ಲಿ ಕೆಲಸ ಮಾಡ್ತಾ ಇದೆ ಅಂತ ಹೇಳುದು. ಯಾಕೆಂದ್ರೆ ಒಂದು ಇವರ ಸಂಖ್ಯೆ ತುಂಬಾ ದೊಡ್ಡದಿದೆ, ಸರಿಸುಮಾರು ಒಂದು ಸಾವಿರ ಜನ ಇರಬಹುದು ಅನ್ನುವಂತಹ ಅಂದಾಜಿದೆ. ಯಾರ್ಯಾರು ಮೊದಲೇ ಈ ಒಂದು ಸಮಾವೇಶಕ್ಕೆ ಹೋಗ್ತೀವಿ ಅಂತ ಹೇಳಿ ಮೊದಲೇ ಬುಕ್ಕಿಂಗ್ ಮಾಡ್ಕೊಂಡಿದ್ರು, ತಮ್ಮ ತಮ್ಮ ಸಂಘಟನೆಗಳ ಥ್ರೂ ಯಾರ್ಯಾರು ತಮ್ಮ ಹೆಸರನ್ನ ನೋಂದಣಿ ಮಾಡ್ಕೊಂಡಿದ್ರು, ಅವರ ಒಂದು ದಾಖಲೆಗಳೆಲ್ಲ ಸಿಗ್ತಾ ಇದೆ. ಅವರ ಅಡ್ರೆಸ್, ಫೋನ್ ನಂಬರ್ನ ತಗೊಂಡು ಆ ಮೂಲಕ ಅವರನ್ನ ಸಂಪರ್ಕ ಮಾಡುವಂತಹ ಪ್ರಯತ್ನವನ್ನ ಮಾಡ್ಲಾಗ್ತಾ ಇದೆ. ಆದ್ರೆ ಇದೆಲ್ಲದನ್ನ ಹೊರತುಪಡಿಸಿ ಕೇವಲ ಪ್ರವಾಸಕ್ಕೆ ಅಂತ ಹೋಗಿದ್ದಂತವರು ಕೂಡ ಆ ಸಂದರ್ಭದಲ್ಲಿ nizamuddin ದರ್ಗಾಕ್ಕೆ ಭೇಟಿ ನೀಡಿದವರಿದ್ದಾರೆ. ಸೊ ಅವರನ್ನ ಟ್ರ್ಯಾಕ್ ಮಾಡೋದು ತುಂಬಾ ಕಷ್ಟ ಆಗ್ತಾ ಇದೆ. ಆ ಒಂದು ಕಾರಣದಿಂದಾಗಿ ಆರೋಗ್ಯ ಇಲಾಖೆ ನೇರವಾಗಿ ಮುಖ್ಯಮಂತ್ರಿಗಳ ಕೈಯಲ್ಲೇ ರಾಜ್ಯದ ಜನತೆಗೆ ಹೇಳಿಸಿರುವಂತದ್ದು, ಇಂಥ ಒಂದು ದಿನಾಂಕದಲ್ಲಿ ಹದಿಮೂರನೇ ತಾರೀಕಿನಿಂದ ಹದಿನಾರನೇ ತಾರೀಕು ಅಥವಾ ಅದರ ನಂತರ ಕೂಡ ಯಾರ್ಯಾರು nizamuddin ದರ್ಗಾಕ್ಕೆ ಭೇಟಿ ನೀಡಿದ್ರಿ ಅವರೆಲ್ಲ ನೀವಾಗಿ ನೀವೇ ಬಂದು ದಯವಿಟ್ಟು ಒಂದು ಪರೀಕ್ಷೆಯನ್ನ ಮಾಡಿಸ್ಕೊಳ್ಳಿ ಅಂತ. ಆದ್ರೆ ಈಗ ಸದ್ಯಕ್ಕೆ ಯಾರ್ಯಾರು ಟ್ರ್ಯಾಕ್ ಆಗ್ತಾ ಇದ್ದಾರೆ, ಸುಮಾರು ಐನೂರಕ್ಕೂ ಹೆಚ್ಚು ಜನರನ್ನು ಆರೋಗ್ಯ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಜಂಟಿಯಾಗಿ ಹುಡುಕುವಲ್ಲಿ ಯಶಸ್ವಿಯಾಗಿದೆ. ಇವರೆಲ್ಲರನ್ನ ಟ್ರ್ಯಾಕ್ ಮಾಡಿ ಅವರೆಲ್ಲರ ಒಂದು ತಪಾಸಣೆಯನ್ನ ಮಾಡ್ಲಾಗ್ತಾ ಇದೆ. ಯಾರ್ಯಾರು ಹೋಗಿದ್ರು ಅವರೆಲ್ಲರೂ ಕೂಡ ಪಾಸಿಟಿವ್ ಆಗಿರ್ಬೇಕಾಗಿಲ್ಲ. ಆದ್ರೆ ಈಗಿರುವಂತಹ ಸಂಖ್ಯೆಗಳನ್ನ ನೋಡಿದ್ರೆ ಅವರಲ್ಲಿ ಹೆಚ್ಚಿನವರು ಈ ಒಂದು ಸೋಂಕನ್ನ ತಗುಲಿಸ್ಕೊಂಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಯಾಕೆಂದ್ರೆ ಮುಖ್ಯವಾಗಿ ಅವ್ರು ಯಾರೂ ಕೂಡ ಕ್ವಾರಂಟೈನ್ ಆಗಿರ್ಲಿಲ್ಲ. ಅಲ್ಲಿಂದ ಬಂದ ನಂತರ ತಮ್ಮ ಎಂದಿನ ದಿನಚರಿಯಲ್ಲೇ ತೊಡಗ್ಬಿಟ್ಟಿದ್ರು, ಹೆಚ್ಚು ಜನರ ಜೊತೆ ಬೆರೆದಿದ್ರು, ಅಲ್ಲದೆ ಅಲ್ಲಿಗೆ ಬಂದಂತ ವಿದೇಶಿಯರ ಜೊತೆ ಕೂಡ ಸಂಪರ್ಕದಲ್ಲಿದ್ರು. ಹೆಚ್ಚು ಸಂದರ್ಭಗಳಲ್ಲಿ ಕೇವಲ ಒಂದು ಭೇಟಿ ಕೊಟ್ಟ ಕೂಡಲೇ ಅವರು ಸೋಂಕನ್ನು ತಗುಲಿಸ್ಕೊಳ್ಳೋದಿಲ್ಲ. ಯಾವುದೇ ಯಾವತ್ತಿದ್ರೂ ಕೂಡ ಅವರು ಹೆಚ್ಚು ಸಮಯ ಈ ಒಂದು ಸೋಂಕು ಇರುವಂತಹ ಪ್ರದೇಶದಲ್ಲಿ ಇದ್ದಾಗ ಮಾತ್ರ ಅವರು ಪಾಸಿಟಿವ್ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಈ ಒಂದು ದರ್ಗಾದ ಸಮಾವೇಶದಲ್ಲಿ ಎಷ್ಟು ಸಮಯ ಒಬ್ಬ ವ್ಯಕ್ತಿ ಕಳೆದಿದ್ದ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದನ್ನ ಆರೋಗ್ಯ ಇಲಾಖೆ ಹೇಳಿದೆ.
Okay,
ಸದ್ಯಕ್ಕಂತೂ ಒಂದು ಪತ್ತೆದಾರಿ ಕೆಲಸದ ರೀತಿನಲ್ಲೇ ಇಡೀ ಆರೋಗ್ಯ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಈ ಅಷ್ಟು ಜನನ ಟ್ರ್ಯಾಕ್ ಮಾಡಿ ಅವರನ್ನ ಕ್ವಾರಂಟೈನ್ ಮಾಡುವಂತಹ ಒಂದು ದೊಡ್ಡ ಸವಾಲನ್ನ ಎದುರಿಸ್ತಾ ಇದೆ. ಅವರೆಲ್ಲರನ್ನು ಕ್ವಾರಂಟೈನ್ ಮಾಡೋದಕ್ಕೆ ಒಪ್ಸೋದೇ ಒಂದು ದೊಡ್ಡ ಕೆಲಸ ಆಗೋಗಿದೆ. ಅದಲ್ಲದೆ ದೊಡ್ಡ ಸಂಖ್ಯೆಯಲ್ಲಿ ಅವರು ಇರೋದ್ರಿಂದ ಅದಕ್ಕೆ ಬೇಕಾದಂತಹ ಎಲ್ಲ ಸೌಕರ್ಯಗಳನ್ನು ಮಾಡಿಕೊಂಡು ಸರ್ವ ರೀತಿನಲ್ಲೂ ಸನ್ನದ್ಧವಾಗಿದೆ ಇದನ್ನು ಈ ಒಂದು ಸಿಚುವೇಶನ್ ಎದುರಿಸೋದಿಕ್ಕೆ. ಶ್ರೀಲಕ್ಷ್ಮಿ.
thank you Soumya ಡೀಟೇಲ್ಸ್ಗಾಗಿ.
ದೇಶದೆಲ್ಲೆಡೆ ಕೊರೋನಾ ಸಾವಿನ ಸಂಖ್ಯೆ ಐವತ್ತಾರಕ್ಕೆ ಏರಿಕೆಯಾಗಿದೆ. ಸೋಂಕಿತರ ಸಂಖ್ಯೆ ಎರಡ್ ಸಾವಿರದ ಮುನ್ನೂರ ಒಂದಕ್ಕೆ ಏರಿಕೆಯಾಗಿದೆ. ಇಂಡಿಯಾದಲ್ಲಿ ಕೊರೋನಾ ಸಾವಿನ ಸಂಖ್ಯೆ ಐವತ್ತಾರಕ್ಕೆ ಏರಿಕೆಯಾಗಿದೆ. ಒಟ್ಟು ಸೋಂಕಿತರು ಎರಡ್ ಸಾವಿರದ ಮುನ್ನೂರ ಒಂದು ಅಂತ ಹೇಳಲಾಗಿದೆ. ಈವರೆಗೆ ಚಿಕಿತ್ಸೆ ಪಡೆದು ನೂರ ಐವತ್ತೇಳು ಜನ ಡಿಸ್ಚಾರ್ಜ್ ಆಗಿದ್ದಾರೆ. ಕೊರೋನಾ ಹರಡದ ಹಾಗೆ ತಡೆಯೋದಕ್ಕೆ ಲಾಕ್ಡೌನ್ ಇರ್ತಕ್ಕಂಥದ್ದು. ಕೊರೋನಾ ಲಾಕ್ಡೌನ್ ನ ಹತ್ತನೇ ದಿನವೂ ಕೂಡ ಇವತ್ತು ಅದೇ ರೀತಿಯ ಪರಿಸ್ಥಿತಿ ಮುಂದುವರೆದಿದೆ. ದೇಶದೆಲ್ಲೆಡೆ ಲಾಕ್ಡೌನ್ ಮುಂದುವರೆದಿದೆ. ಕರ್ನಾಟಕದಲ್ಲೂ ಕೂಡ ಕೊರೋನಾ ಲಾಕ್ಡೌನ್ ಯಶಸ್ವಿಯಾಗಿ ನಡೀತಾ ಇದೆ. ಪ್ರಧಾನಿ ನರೇಂದ್ರ ಮೋದಿ ಈ ಬಾರಿ ದೇಶಕ್ಕೆ ಬೆಳಕಿನ ಸಂದೇಶ ನೀಡಿದ್ದಾರೆ. ಏಪ್ರಿಲ್ ಐದನೇ ತಾರೀಕು ಭಾನುವಾರ ರಾತ್ರಿ ಒಂಬತ್ತು ಗಂಟೆಗೆ ಸರಿಯಾಗಿ ಮನೆಯ ಎಲ್ಲ ಲೈಟ್ಸ್ ಆರಿಸಿ ಒಂಬತ್ತು ನಿಮಿಷಗಳ ಕಾಲ ದೀಪ ಹಚ್ಚಿ ಅಂತ ಕರೆ ಕೊಟ್ಟಿದ್ದಾರೆ. ಆ ಸಮಯದಲ್ಲಿ ಮನೆಯ ಕಿಟಕಿ, ಬಾಲ್ಕನಿಗೆ ಬಂದು ಮೊಂಬತ್ತಿ, ದೀಪ ಅಥವಾ ಮೊಬೈಲ್ನ ಫ್ಲಾಶ್ ಲೈಟ್ ನಾದ್ರೂ ಬೆಳಗಿಸಿ ಅಂತ ಪ್ರಧಾನಿ ಕರೆ ಕೊಟ್ಟಿದ್ದಾರೆ.
इस अंधकारमय कोरोना संकट को पराजित करने के लिए हमें प्रकाश के तेज को चारों दिशाओं में फैलाना है और इसलिए इस संडे पांच अप्रैल को हम सबको मिलकर कोरोना के संकट के अंधकार को चुनौती देनी है, उसे प्रकाश की ताकत का परिचय कराना है। इस पांच अप्रैल को हमें एक सौ तीस करोड़ देशवासियों की महाशक्ति का जागरण करना है। एक सौ तीस करोड़ देशवासियों के महासंकल्प को नई ऊंचाइयों पर ले जाना है। पांच अप्रैल रविवार को रात नौ बजे मैं आप सबके नौ मिनट चाहता हूं। ध्यान से सुनिएगा। पांच अप्रैल को रविवार को रात नौ बजे घर की सभी लाइटें बंद करके घर के दरवाजे पर या बालकनी में खड़े रहकर नौ मिनट के लिए मोमबत्ती, दिया, टॉर्च या मोबाइल की फ्लैशलाइट जलाएं। मैं फिर कहूंगा, मोमबत्ती, दिया, टॉर्च या मोबाइल की फ्लैशलाइट पांच अप्रैल को रात को नौ बजे नौ मिनट तक जरूर जलाएं। और उस समय यदि घर की सभी लाइटें बंद करेंगे, चारों तरफ जब हर व्यक्ति एक एक दिया जलाएगा, तब प्रकाश की उस महाशक्ति का एहसास होगा जिसमें एक ही मकसद से हम सब लड़ रहे हैं, ये उजागर होगा। इस अंधकारमय कोरोना संकट को।
ಕೊರೋನಾಗೆ ತುತ್ತಾಗಿದ್ದ ಪ್ರಿನ್ಸ್ ಚಾರ್ಲ್ಸ್ ಗುಣಮುಖರಾಗಿದ್ದಾರೆ. ಕೊರೋನಾ ವೈರಸ್ನಿಂದ ಇನ್ಫೆಕ್ಟೆಡ್ ಆಗಿದ್ದಂತಹ ಪ್ರಿನ್ಸ್ ಚಾರ್ಲ್ಸ್ ಗುಣಮುಖರಾಗಿದ್ದಾರೆ. ಬ್ರಿಟನ್ ರಾಜಕುಮಾರನಿಗೆ ಆಯುಷ್ ಚಿಕಿತ್ಸೆ ಕೊಡಲಾಗಿತ್ತು. ಆಯುಷ್ ಪದ್ಧತಿಯಿಂದ ಕೊರೋನಾ ಗುಣಮುಖವಾಗಿದೆ. ಸೊ ಯಾರು ಚಿಕಿತ್ಸೆ ಕೊಟ್ಟಿರೋದು ಅಂತ ನೋಡಿದ್ರೆ ಬೆಂಗಳೂರಿನ ವೈದ್ಯರು, bengaluru ವೈದ್ಯರಿಂದ ಸೂಕ್ತ ಚಿಕಿತ್ಸೆ ಬ್ರಿಟನ್ ರಾಜಕುಮಾರನಿಗೆ ಭಾರತೀಯ ವೈದ್ಯಕೀಯ ಪದ್ಧತಿಯಲ್ಲಿ ಚಿಕಿತ್ಸೆ ಕೊಡಲಾಗಿದೆ. ಡಾಕ್ಟರ್ ಐಸಾಕ್ ಮಥಾಯ್ ಈ ಮಹತ್ವದ ಮಾಹಿತಿಯನ್ನ ಬಿಚ್ಚಿಟ್ಟಿದ್ದಾರೆ. ಭಾರತೀಯ ವೈದ್ಯಕೀಯ ಪದ್ಧತಿಯಲ್ಲಿ ಎಲ್ಲದಕ್ಕೂ ಪರಿಹಾರವಿದೆ ಅಂತ ಡಾಕ್ಟರ್ ಐಸಾಕ್ ಮಥಾಯ್ ಹೇಳಿದ್ದಾರೆ. ಸೌಖ್ಯ ರಿಟ್ರೀಟ್ ಮುಖ್ಯಸ್ಥ ಡಾಕ್ಟರ್ ಐಸಾಕ್ ಮಥಾಯ್ ಪ್ರಿನ್ಸ್ ಚಾರ್ಲ್ಸ್ಗೆ ಚಿಕಿತ್ಸೆ ನೀಡಿದರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಕೇಂದ್ರ ಸಚಿವರು ಕೂಡ ಮಾಹಿತಿ ಕೊಟ್ಟಿದ್ದಾರೆ. ಆಯುಷ್ ಸಚಿವ ಶ್ರೀಪಾದ್ ನಾಯಕ್ ಈ ಮಾಹಿತಿಯನ್ನ ಕೊಟ್ಟಿದ್ದಾರೆ.
Uh, homeopathic medicines are very effective. Time immemorial, it was used for so many uh, viral conditions. Can be used for improving the immune system. With the Western medical treatment at the moment provided for the uh, for the uh, for the viral conditions, the homeopathic medicine can be introduced. Along with that, Ayurvedic medicines can be introduced, and naturopathic uh, methodology like Amala juice and things like that, which will help your immune system, should be introduced. Government of India already announced this, uh, these ideas, and the Prime Minister yesterday also mentioned that it should be introduced to treatment of cases now. It will help only. It will definitely help. So the government and the public should be aware about this, and the medical institution should incorporate. I am for integration of different systems of medicine. Every system of medicine has its own benefits, its own plus points and minus points, but working together to improve the immune system, that is the need of the hour. So I would say that let us do that together. Government of Karnataka is doing a wonderful work. Now the uh, Karnataka government is also uh, initiating, and there are uh, immune boosting medicines in Ayurveda, homeopathy, naturopathy, all the systems. Let us do that along with the Western medical interventions and allopathic treatments and management. That's the right way. That's the way we can help all the patients. Uh, homeopathic medicines are very effective. Time immemorial, it was used for so many uh, viral conditions. Can be used for improving the immune system. With the Western medical treatment at the moment provided for the uh, for the uh, for the viral conditions, the homeopathic medicine can be introduced. Along with that, Ayurvedic medicines can be introduced, and naturopathic uh, methodology like Amala juice and things like that, which will help your immune system, should be introduced. Government of India already announced this, uh, these ideas, and the Prime Minister yesterday also mentioned that it should be introduced to treatment of cases now. It will help only. It will definitely help. So the government and the public.
Corona ವಿರುದ್ಧದ ಯುದ್ಧಕ್ಕೆ ಆಯುಷ್ ಇಲಾಖೆ ಸಜ್ಜಾಗಿದೆ. ಆಯುಷ್ ವೈದ್ಯರನ್ನ ಕೊರೋನಾ ಚಿಕಿತ್ಸೆಗೆ ಬಳಸಿಕೊಳ್ಳಬಹುದು ಅಂತ ಆಯುಷ್ ಇಲಾಖೆ ಹೇಳಿದೆ. ಕೊರೋನಾ ವಿರುದ್ಧದ ಯುದ್ಧಕ್ಕೆ ಆಯುಷ್ ವೈದ್ಯರುಗಳನ್ನು ಕೂಡ ಬಳಸಿಕೊಳ್ಳಬಹುದು, ಇಲಾಖೆ ಸಜ್ಜಾಗಿದೆ ಅಂತ ಇಲಾಖೆ ಆಯುಕ್ತೆ ಡಾಕ್ಟರ್ ಮೀನಾಕ್ಷಿ ನೇಗಿ ಹೇಳಿಕೆ ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಒಟ್ಟು ಎಂಟುನೂರು ಆಯುಷ್ ವೈದ್ಯರಿದ್ದಾರೆ. ಅವರಿಗೆ ಕೊರೋನಾ ಚಿಕಿತ್ಸೆ ಬಗ್ಗೆ ತರಬೇತಿ ಕೊಡಲಾಗಿದೆ. ಈಗಾಗಲೇ ಇನ್ನೂರು ಆಯುಷ್ ವೈದ್ಯರು ಆರೋಗ್ಯ ಇಲಾಖೆ ಜೊತೆ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಉಳಿದಂತಹ ಈ ಆಯುಷ್ ವೈದ್ಯರುಗಳನ್ನ ಕೂಡ ಯಶಸ್ವಿಯಾಗಿ ಬಳಸ್ಕೊಳ್ಬಹುದು ಅಂತ ಇಲಾಖೆಯ ಆಯುಕ್ತೆ ಮೀನಾಕ್ಷಿ ನೇಗಿ ಹೇಳಿದ್ದಾರೆ.
ದಟ್ ಏನೇನು ಮಾಡ್ಬೋದು, first of all social distancing ಆಗಬೇಕು, ಮತ್ತು ಊಟ ಹೆಲ್ದಿ ಇರಬೇಕು, ಈಸಿಲಿ ಡೈಜೆಸ್ಟಬಲ್ ಇರಬೇಕು, ಅದು ಎಲ್ಲ ಮುಂಚೆನೇ ಹೇಳಿದ್ದೀವಿ. ಸೊ ಅದು ಬಿಟ್ಟು ಇಮ್ಯುನಿಟಿ ಬೂಸ್ಟಿಂಗ್ಗೆ ಹಾಲುಗೆ ಅರಿಶಿನ ಹಾಕಿ ಕುಡಿಬೋದು. ಆಮೇಲೆ ಲವಂಗ ವಿತ್ ಹನಿ, ಅದು ಸ್ವಲ್ಪ ಸ್ವಲ್ಪ ಕೇರ್ ತಗೋಬೇಕು. ಏನೇ ಇರಲಿ ಅದು ಎಲ್ಲದಕ್ಕೆ ಎಲ್ಲರದಕ್ಕೆ ಕೆಲವೊಬ್ಬರಿಗೆ ಹನಿ ಸೂಟ್ ಆಗಲ್ಲ, ಕೆಲವೊಬ್ಬರಿಗೆ ಲವಂಗ ಸೂಟ್ ಆಗಲ್ಲ. ಸೊ ನಿಮ್ಮ ಕಾನ್ಸ್ಟಿಟ್ಯೂಷನ್ ನೋಡಿದ ಮೇಲೆ ಗೈಡ್ಲೈನ್ಸ್ ಪ್ರಕಾರ ಸುಮಾರು ಇದು ಹೇಳಿದ್ದಾರೆ. ಒಂದು ಹಾಲು, ಒಂದು ಲವಂಗ ತಗೊಳ್ಳೋದು, ಇನ್ನೊಂದು ಕಷಾಯ ಮಾಡೋದು, ಏನು ಶುಂಠಿ, ಲವಂಗ, ಆಮೇಲೆ ಅರಿಶಿನ, ನಾಲ್ಕೈದು ಐಟಮ್ಸ್ ಇದೆ ಈ ಥರ. ಅದು ಒಂದು ಪುಡಿ ಮಾಡಿ ಅದಕ್ಕೆ ಕಷಾಯ ಮಾಡಿ ಕುಡಿಬೋದು. ಅದು ಬಿಟ್ಟು ಚವನ್ಪ್ರಾಶ್ ತಗೋಬೋದು. Then ಅವರು ಹೋಮಿಯೋಪತಿ ಔಷಧಿನೂ ಇದೆ ಅದರಲ್ಲಿ, ಯುನಾನಿದಲ್ಲಿ ಏನು ಮಾಡ್ಬೋದು ಅದು ಎಲ್ಲ ಡಾಕ್ಟರ್ ಕೇಳಿನೇ ತಗೋಬೇಕು ಅದು, because they are medicines. But
ಜನಕ್ಕೆ ಹೇಗೆ ರೀಚ್ ಮಾಡಿಸ್ತಾ ಇದ್ದೀರಾ ಮ್ಯಾಮ್? ಇದರಿಂದ ಏನಾದರೂ ನಿಮ್ಗೆ ರಿಸಲ್ಟ್ಸ್ ಬಂದಿದೆಯಾ? ಅಂದ್ರೆ ಕಳೆದ ಇಪ್ಪತ್ತು ದಿನಗಳ ಹಿಂದೆ ಇದು ನಮ್ದು ಬಿಟ್.
ಈಗ ಸಿ ಈಗ ಇಪ್ಪತ್ತು ದಿನ ಅಲ್ಲಿ ನೋಡಕ್ ಹೇಳೋಕ್ಕಾಗಲ್ಲ, ಇಪ್ಪತ್ತು ದಿನ ಅಲ್ಲಿ ಎಷ್ಟು ಜನಗೆ ಬೆನಿಫಿಟ್ ಆಗಿದೆ ನಮಗೆ ಗೊತ್ತಿಲ್ಲ. ಬಟ್ ನೀವೇ ನೋಡ್ತಾ ಇದ್ದೀರಾ ದಟ್ ನಮ್ಮ ಕರ್ವ್ ಇನ್ ಕರ್ನಾಟಕ ದೇವರಿಗೆ we have to thank God ಅಷ್ಟು ಸ್ಪೈಕ್ ಆಗ್ತಾ ಇಲ್ಲ. It is maintained, it is controlled. So we don't, ನಮಗೆ ಗೊತ್ತಿಲ್ಲ ಯಾಕೆ, ಏನು reason. Maybe it is one reason is that ಜನರಲ್ಲಿ ಇಮ್ಯುನಿಟಿ ಬೆಟರ್, ಅಥವಾ ನಮ್ಮ ಊಟ is already having all these ingredients, ಅಥವಾ ಏನಿದೆ ಗೊತ್ತಿಲ್ಲ. ಸೊ ಈಗ ಹೇಳೋಕ್ಕೆ that because of this ನಾವು ಈ ಥರ ಇದ್ವಿ ಹೇಳೋಕ್ಕೆ ಕಷ್ಟ, ಯಾರು ಯಾರಿಗೆ ಹೇಳೋಕ್ಕಾಗಲ್ಲ.
ಅಲ್ಲ, ಡಾಕ್ಟರ್ ಐಸಾಕ್ ಮಥಾಯ್ ಅವರು ಆಯುಷ್ ಪದ್ಧತಿಯನ್ನ ಬಳಸಿಕೊಂಡು ಕೊಟ್ಟಿರೋ ಚಿಕಿತ್ಸೆಯಿಂದ ಬ್ರಿಟನ್ನ ಪ್ರಿನ್ಸ್ ಚಾರ್ಲ್ಸ್ ಗುಣಮುಖರಾಗಿದ್ದಾರೆ ಅನ್ನೋ ಸ್ಟೇಟ್ಮೆಂಟ್ ನ ಯೂನಿಯನ್ ಮಿನಿಸ್ಟರ್ ಹೇಳಿದ್ದಾರೆ, ಅವ್ರು ಹೇಳಿದ್ರು ನನ್ಗೆ ಅಂತ.
ಆಚೆ ನಾನು
ಸೊ ಹಾಗಿದ್ರೆ ಆಯುಷ್ ಪದ್ಧತಿಯಲ್ಲಿ ಆಲ್ರೆಡಿ ಕೊರೋನಾಗೆ ಟ್ರೀಟ್ಮೆಂಟ್ ಕೊಡುವಂತಹ ಒಂದು ಫಾರ್ಮುಲಾ ಇದೆಯಾ, ರೆಡಿ ಫಾರ್ಮುಲಾ ಇದೆಯಾ?
ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ನಮಗೆ ಏನೂ ಮಾಹಿತಿ ಇಲ್ಲ. ಆ್ಯಂಡ್ ನನ್ನ ಮಾಹಿತಿ ಪ್ರಕಾರ ನಾನು ಎಲ್ಲರ ಹತ್ರ ಸಂಪರ್ಕಲ್ಲಿ ಇದ್ದೀನಿ, ಎಲ್ಲ ಸೈಂಟಿಸ್ಟ್.
ರೈಟ್, ಸ್ವತಃ ಮೀನಾಕ್ಷಿ ಡಾಕ್ಟರ್ ಮೀನಾಕ್ಷಿ ನೇಗಿ ಅವರು ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ, ಆಯುಷ್ ಇಲಾಖೆಯ ಆಯುಕ್ತರು. ಓಕೆ, ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ. Let's try again. Doctor Meenakshi Negi ಅವರು ಹೇಳ್ತಾ ಇದ್ರು ಆಯುಷ್ ಇಲಾಖೆಯ ವೈದ್ಯರುಗಳನ್ನು ಕೂಡ ಬಳಸ್ಕೊಳ್ಳಬಹುದು ಕರೋನಾ ವಿರುದ್ಧದ ಹೋರಾಟದಲ್ಲಿ ಅಂತ. Welcome back. ಕೊರೋನಾಗೆ ಸಂಬಂಧಪಟ್ಟ ಹಾಗೆ ಮೈಸೂರಿನಿಂದ ಮತ್ತೊಂದು ಆಘಾತಕಾರಿ ಸುದ್ದಿ.
ನಂಜನಗೂಡಿನ ನಂಜು ಅಂದುಕೊಂಡಷ್ಟು ಸುಲಭವಿಲ್ಲ. ಸೊ ಪ್ರೈಮರಿ ಕಾಂಟ್ಯಾಕ್ಟ್ ನೂರು ಮಂದಿಯೂ ಇರಬಹುದು ಅಥವಾ ಸಾವಿರವೂ ಇರಬಹುದು. ಎಷ್ಟು ಜನಕ್ಕೆ ಬೇಕಾದ್ರೂ ಇದು ಹರಡಿರಬಹುದು ಅನ್ನುವಂತಹ ಅನುಮಾನ ವ್ಯಕ್ತವಾಗ್ತಾ ಇದೆ. ಸದ್ಯ ಪ್ರೈಮರಿ ಸಂಪರ್ಕ ಹೊಂದಿರುವವರು ಇನ್ನೂರ ಇಪ್ಪತ್ತ್ ಮೂರು ಜನ ಅಂತ ಹೇಳಲಾಗ್ತಾ ಇದೆ. ಸೊ ಪ್ರೈಮರಿ ಸಂಪರ್ಕದ ಹುಡುಕಾಟ, ಟ್ರೇಸಿಂಗ್ ಮಾಡ್ತಾ ಇದ್ದಾರೆ ಆರೋಗ್ಯ ಇಲಾಖೆಯವರು ಹಾಗೂ ಪೊಲೀಸ್ ಅಧಿಕಾರಿಗಳು. ಮೈಸೂರು ಜಿಲ್ಲಾಧಿಕಾರಿ ಅಭಿರಾಮ್ ಜಿ ಶಂಕರ್ ಈ ಹೇಳಿಕೆ ಕೊಟ್ಟಿದ್ದಾರೆ. ಸೋಂಕು ಹರಡದೇ ಇರೋ ಹಾಗೆ ಜಿಲ್ಲಾಡಳಿತ ಕ್ರಮ ಕೈಗೊಂಡಿದೆ ಅಂತ ಹೇಳಿದ್ದಾರೆ. ನಾಳೆ ನಂಜನಗೂಡಿನ ಪಂಚಮಹಾರಥೋತ್ಸವ ಏನಿತ್ತು ಅದು ಇರೋದಿಲ್ಲ, ಕ್ಯಾನ್ಸಲ್ ಕ್ಯಾನ್ಸಲ್ ಆಗಿರುತ್ತೆ. ಮೈಸೂರು ಜಿಲ್ಲಾಧಿಕಾರಿ ಅಭಿರಾಮ್ ಜಿ ಶಂಕರ್ ಹೇಳಿಕೆ ಕೊಟ್ಟಿದ್ದಾರೆ.
ಜಿಲ್ಲೆಯಲ್ಲಿ ಸೆಕೆಂಡರಿ ಕಾಂಟ್ಯಾಕ್ಟ್ ಆಗಿ ಸುಮಾರು ಸಾವಿರದ ಎಂಬತ್ತೇಳು ಜನ ಇದ್ದಾರೆ. ಅಂದರೆ ಹತ್ತಿರದ ಸಂಪರ್ಕ ಇಲ್ಲದವರು, ಆದರೆ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡಿದವರು. ಅದನ್ನು ಬಿಟ್ಟು ಸುಮಾರು ಇನ್ನೂರ ಮೂವತ್ತು ಜನ ಹತ್ತತ್ರ, exact number I cannot say, but around two hundred and thirty, ಮತ್ತು ಎಕ್ಸಾಕ್ಟ್ ನಂಬರ್ ನೋಡಬೇಕಾಗುತ್ತೆ. Close to two thirty are primary contacts, ಇನ್ನೂರ ಮೂವತ್ತು ಜನ ಹತ್ತಿರದ ಸಂಪರ್ಕ ಇರುವವರು. ಈಗ ಹತ್ತಿರದ ಸಂಪರ್ಕ ಇರುವವರು ಮತ್ತು ಸೆಕೆಂಡರಿ ಕಾಂಟ್ಯಾಕ್ಟ್ ಇಷ್ಟು ಜನ ನಮ್ಮಲ್ಲಿದ್ದಾರೆ. ಉಳಿದವರು ಬೇರೆ ಚಾಮರಾಜನಗರ, ಮಂಡ್ಯ, ಇತರೆ ಜಿಲ್ಲೆಗಳಲ್ಲಿ ಕೂಡ ಒಂದಷ್ಟು ಜನ ಇದ್ದಾರೆ.
ಬೀದರ್ನಲ್ಲಿ nizamuddin ನಂಜು, ಸೊ ಏನಾಗಿದೆ, ಏನಿದೆ ಅಪ್ಡೇಟ್? ಬೀದರ್ನ nizamuddin ಲಿಂಕ್ನ ಸಿಚುವೇಶನ್ಗೆ ಸಂಬಂಧಪಟ್ಟ ಹಾಗೆ ಹನ್ನೊಂದು ಜನರಿಗೆ ಕೊರೋನಾ ಸೋಂಕು ದೃಢಪಟ್ಟಿದೆ. ಸೋಂಕಿತರ ಸಂಬಂಧಿಕರುಗಳನ್ನು ಕೂಡ ಐಸೋಲೇಷನ್ಗೆ ಕಳುಹಿಸಲಾಗಿದೆ. ಸುಮಾರು ಅರವತ್ತೆಂಟು ಜನರನ್ನ ಐಸೋಲೇಟ್ ಮಾಡಲಾಗಿದೆ. ಉಳಿದ ಇಪ್ಪತ್ತು ಜನರನ್ನ ಪತ್ತೆ ಹಚ್ಚುವ ಕಾರ್ಯ ನಡೆದಿದೆ. ಬೀದರ್ ಜಿಲ್ಲಾಧಿಕಾರಿ ಎಚ್ ಆರ್ ಮಹದೇವ್ ಹೇಳಿಕೆ ಕೊಟ್ಟಿದ್ದಾರೆ. ಸೊ ಹನ್ನೊಂದು ಸೋಂಕಿತರು ಎಲ್ಲೆಲ್ಲಿ ಓಡಾಡಿದ್ರು, ಎಲ್ಲೆಲ್ಲಿ ಪ್ರಾರ್ಥನೆಯಲ್ಲಿ ಪಾಲ್ಗೊಂಡಿದ್ರು, ಇದನ್ನ ಪತ್ತೆ ಮಾಡೋದಕ್ಕೆ ಜಿಲ್ಲಾಡಳಿತದಿಂದ ಒಂಬತ್ತು ತಂಡಗಳನ್ನ ಮಾಡಲಾಗಿದೆ. ಒಂಬತ್ತು ತಂಡಗಳಾಗಿ ಅಧಿಕಾರಿಗಳು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇವರ ಕಾಂಟ್ಯಾಕ್ಟ್ ಟ್ರೇಸಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಹನ್ನೊಂದು ಮಂದಿ ಯಾರ್ಯಾರನ್ನ ಸಂಪರ್ಕ ಮಾಡಿದ್ರು, ಎಲ್ಲೆಲ್ಲಿ ಓಡಾಡಿದ್ರು, ಎಷ್ಟು ಕಷ್ಟದ ಸವಾಲಿನ ವಿಚಾರ ಇದು. ಆದ್ರೆ ಕಾಂಟ್ಯಾಕ್ಟ್ ಟ್ರೇಸಿಂಗ್ ಮಾಡ್ಲೇಬೇಕು. ತನ್ಮೂಲಕ ರೋಗ ನಿಯಂತ್ರಣಕ್ಕೆ ಮಹತ್ವದ ಹೆಜ್ಜೆ ಇಟ್ಟಾಗತ್ತೆ.
ಯಾರು ಇನ್ಫೆಕ್ಟ್ ಆಗಿದ್ದಾರೆ ಅಥವಾ ಯಾರಿಗೆ ವೈರಸ್ನ ಸೋಂಕು ತಗುಲಿದೆ ಅವರ ಪ್ರಾಥಮಿಕ ಸಂಬಂಧಿಗಳೇನಿದ್ದಾರೆ, ಪ್ರೈವೇಟ್ ಕಾಂಟ್ಯಾಕ್ಟ್ಸ್ ಏನಿದ್ದಾರೆ, ಅವರುಗಳನ್ನು ನಾವು ಗುರುತಿಸಿ ಅವರನ್ನು ಈಗಾಗಲೇ ಐಸೋಲೇಟ್ ಮಾಡಿದ್ದೀವಿ. ಸುಮಾರು ಅರವತ್ತೆಂಟು ಜನ ಆಗಿದ್ದಾರೆ. ಇನ್ನೊಂದು ಇಪ್ಪತ್ತು ಜನರನ್ನು ನಾವು ಹುಡುಕ್ತಾ ಇದ್ದೀವಿ, ಅವರು ಕೂಡ ಸಿಗ್ತಾರೆ. ಆನಂತರ ಅವರ ಸೆಕೆಂಡ್ರಿ ಕಾಂಟ್ಯಾಕ್ಟ್ಗಳನ್ನು ಗುರುತಿಸೋ ಕೆಲಸ ಮುಂದುವರಿಸಿದ್ದೀವಿ. ಈಗ ಏನು ವೈರಸ್ಸನ್ನು ಸೋಂಕು ತಗುಲಿದವರು ಇದ್ದಾರೆ, ಅವ್ರ ಜೊತೆಯಲ್ಲಿ ಈಗ ನಾವು ನಮ್ಮದು ಒಂಬತ್ತು ಟೀಮು ಕುಳಿತುಕೊಂಡು ಅವ್ರ ಜೊತೆಯಲ್ಲಿ ಮಾತಾಡಿ ಅವ್ರು ಎಲ್ಲೆಲ್ಲಿ ಓಡಾಡಿದರು, ಯಾರ್ಯಾರನ್ನು ಸಂಪರ್ಕಿಸಿದರು, ಎಲ್ಲೆಲ್ಲಿ ಪ್ರಾರ್ಥನೆಯಲ್ಲಿ ಪಾಲ್ಗೊಂಡಿದ್ರು, ಇವುಗಳನ್ನೆಲ್ಲ ಗುರುತಿಸಿ ಅಲ್ಲಿ ಅವರ ಜೊತೆಯಲ್ಲಿ ಸಂಪರ್ಕಕ್ಕೆ ಬಂದವರನ್ನು ಗುರುತಿಸೋ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಅದು ಮುಂದಿನ ಒಂದೆರಡು ದಿನಗಳಲ್ಲಿ ನಾವು ಸಂಪೂರ್ಣಗೊಳಿಸಿ ಈ ಕೆಲಸವನ್ನು, ಈ ವೈರಸ್ ಹರಡದ ರೀತಿಯಲ್ಲಿ ಅವರನ್ನೆಲ್ಲ ಮನೆಗಳಲ್ಲೇ ಕಾಂಟ್ಯಾಕ್ಟ್ಗಳೇನಿದ್ದಾರೆ ಅವರಿದ್ದಾರೆ ಅವರನ್ನೆಲ್ಲ ಮನೆಗಳಲ್ಲೇ ಇರಿಸಿ ನಾವು ಅವರ ವಾಚನ್ನು ಮಾಡ್ತೇವೆ. ಅವರ.
ಹಣ್ಣು ತರಕಾರಿ ಸಿಗ್ತಾ ಇಲ್ಲ ಅಂತ ಮಾರ್ಕೆಟ್ಗೆ ಹೋಗ್ಬೇಕಾಗಿಲ್ಲ. ಸೊ ಹೊರಗಡೆ ಹೋಗ್ಬೇಕಲ್ಲಪ್ಪ, ಮಾರ್ಕೆಟ್ಗೆ ಹೋಗಿ ತರ್ಬೇಕಾಗತ್ತೆ ಅಂತ ವರಿ ಮಾಡಬೇಡಿ. ಹಣ್ಣು ತರಕಾರಿಗೋಸ್ಕರ ಇನ್ನು ಮಾರುಕಟ್ಟೆಗೆ ಹೋಗಬೇಕು ಅಂತಿಲ್ಲ. ಬೆಂಗಳೂರಿನ ಅಪ್ಡೇಟ್ ಇದು. ನಿಮ್ಮ ಅಪಾರ್ಟ್ಮೆಂಟ್ ಬಳಿಗೇನೆ ಹಣ್ಣು ತರಕಾರಿ ಸೌಲಭ್ಯ ಇರುತ್ತೆ. ನಿಮ್ಮ ಅಪಾರ್ಟ್ಮೆಂಟ್ ಹತ್ರನೇ ಬರ್ತಾರೆ, ಅಲ್ಲೇ ಕೊಂಡ್ಕೊಳ್ಬಹುದು. coronavirus ಸೋಂಕು ಹರಡದೇ ಇರೋ ಹಾಗೆ ತಡೆಯೋದಕ್ಕೆ ಈ ಕ್ರಮಗಳನ್ನ ಕೈಗೊಳ್ಳಲಾಗ್ತಾ ಇದೆ. ಬೆಂಗಳೂರಿನಲ್ಲಿ ಹಣ್ಣು ತರಕಾರಿಗೋಸ್ಕರ ಮಾರ್ಕೆಟ್ ಹುಡ್ಕೊಂಡು ಅಲಿಬೇಕಾಗಿಲ್ಲ, ನಿಮ್ಮ ಅಪಾರ್ಟ್ಮೆಂಟ್ ಬಳಿಗೇನೆ ಹಣ್ಣು ತರಕಾರಿ ಬರುತ್ತೆ. ಬಿಬಿಎಂಪಿಯಲ್ಲಿ ನಡೆದಂತಹ ಸಭೆಯಲ್ಲಿ ಈ ತೀರ್ಮಾನ ಕೈಗೊಳ್ಳಲಾಗಿದೆ. ಅಪಾರ್ಟ್ಮೆಂಟ್ ಅಸೋಸಿಯೇಷನ್ ಜೊತೆ ಚರ್ಚೆ ಮಾಡಿದ್ದಾರೆ. ನಂದಿನಿ ಹಾಲಿನ ಬೂತ್ಗಳಲ್ಲೂ ಕೂಡ ತರಕಾರಿ ಮಾರಾಟ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಒಂದೇ ಕಡೆ ಎಲ್ಲ ವಸ್ತುಗಳು ಸಿಕ್ಕಿದ್ರೆ, ಹಣ್ಣು ತರಕಾರಿ ಇವೆಲ್ಲ ಸಿಕ್ಕಿದ್ರೆ ಕೊಂಡ್ಕೊಳ್ಳೋರ್ಗೂ ಕೂಡ ಅನುಕೂಲ ಆಗತ್ತೆ. ನೂರ ತೊಂಬತ್ತೆಂಟು ಬಿಬಿಎಂಪಿ ವಾರ್ಡ್ಗಳಲ್ಲಿ ಸ್ಥಳ ಗುರುತಿಸೋ ಬಗ್ಗೆ ಚರ್ಚೆ ನಡೆದಿದೆ. ಹಾಪ್ಕಾಮ್ಸ್ ವತಿಯಿಂದ ಇಲ್ಲಿಗೆ ಹಣ್ಣು ತರಕಾರಿಯನ್ನ ಸರಬರಾಜು ಮಾಡೋದಕ್ಕೆ ತೀರ್ಮಾನ ಕೈಗೊಂಡಿದ್ದಾರೆ. ಸೊ ಹಣ್ಣು ತರಕಾರಿ ಸಿಗ್ತಾ ಇಲ್ಲ, ಎಲ್ಲೆಲ್ಲೋ ಹುಡ್ಕೊಂಡು ಅಲಿಬೇಕು, ಮಾರ್ಕೆಟ್ಗೆ ಹೋಗ್ಬೇಕಲ್ಲ, ಹೊರಗಡೆ ಹೇಗೆ ಹೋಗೋದು ರಿಸ್ಕ್ ಅಂತ ಚಿಂತೆ ಮಾಡಬೇಡಿ. ಅಪಾರ್ಟ್ಮೆಂಟ್ಗಳಿಗೆ ಮನೆ ಬಾಗಿಲಿಗೆನೆ ಹಣ್ಣು ತರಕಾರಿ ಒದಗಿಸುವಂತದ್ದು. ಅದೇ ರೀತಿ ನಂದಿನಿ ಬೂತ್ಗಳಲ್ಲೂ ಕೂಡ ಹಣ್ಣು ತರಕಾರಿ ಹಾಪ್ಕಾಮ್ಸ್ ಕಡೆಯಿಂದ ಒದಗಿಸೋದಕ್ಕೆ ಚರ್ಚೆ ನಡೆದಿದೆ. ಇನ್ನಷ್ಟು ಅಪ್ಡೇಟ್ ನೋಡೋಣ ಚಿಕ್ಕ ಬ್ರೇಕ್ನ ನಂತರ.